ಈಗ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ಕೊಡಬೇಕು ಅನ್ನೋ ಒಂದು ಕೂಗನ್ನು ಈಗ ನಮ್ಮ ವಿರೋಧ ಪಕ್ಷದವರು ಆವಾಗವಾಗ ಹೇಳ್ತಾ ಇದ್ದಾರೆ. ಈಗ ಜೋರಾಗಿದೆ. ಈಗ ಮೊನ್ನೆ ಕೋರ್ಟ್ನ ಒಂದು ತೀರ್ಮಾನ ಕೊಟ್ಟಾದ ಮೇಲೆ ಅಂತೇಳೋದು ನೀವು ರಾಜೀನಾಮೆಯನ್ನು ಕೊಡಬೇಕು ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದೀವಿ. ಅದಕ್ಕೆ ನಾನು ಅವ್ರ ಹತ್ರ, ವಿರೋಧ ಪಕ್ಷದವರು ಭಾರತೀಯ ಜನತಾ ಪಕ್ಷದವ್ರ ಹತ್ರ ಕೇಳೋದು, ತಾವು ನಾವು ಯಾವಾಗ ಅಧಿಕಾರಕ್ಕೆ ಬಂದ್ವಿ ಅವತ್ತಿನಿಂದ ಈ ಸರ್ಕಾರವನ್ನು ನಾವು, ಈ ಸರ್ಕಾರ ಇವತ್ತು ಉಳಿಯುತ್ತೆ, ನಾಳೆ ಉಳಿಯಲ್ಲ, ನಾಳೆ ಬೀಳುತ್ತೆ, ನಾಳ್ದು ಬೀಳುತ್ತೆ, ಎಲ್ಲ ಅಸ್ಥಿರಗೊಳಿಸ್ಬೇಕು ಅನ್ನೋದನ್ನ ಕನಸನ್ನು ನೀವು ಕಾಣ್ತಾ ಇದ್ದೀರಾ. ಈಗ ನೀವು ರಾಜೀನಾಮೆಯನ್ನು ಕೇಳೋದಕ್ಕಿಂತ ಮುಂಚೆ ತಮ್ಮ ಪಕ್ಷದಲ್ಲಿ ಏನಾಗಿತ್ತು? ಎರಡು ಸಾವಿರದ ಹತ್ತರ ಡಿಸೆಂಬರ್ನಲ್ಲಿ ವಕೀಲರಾದಂಥ ಸಿರಾಜುದ್ದೀನ್ ಮತ್ತು ಬಾಲರಾಜ್ ಯಡಿಯೂರಪ್ಪನವರ ವಿರುದ್ಧ ಡಿನೋಟಿಫಿಕೇಷನ್ನ ಮೇಲೆ ಒಂದು ಗವರ್ನರ್ಗೆ ಪತ್ರ ಬರೀತಾರೆ. ಒಂದು ತಿಂಗಳು ಆ ಪತ್ರವನ್ನು ಪರಿಶೀಲನೆ ಮಾಡಿದ ನಂತರ ಭರತ್ ನಮ್ಮ ಹಂಸರಾಜ್ರವರು ಅದಕ್ಕೆ ಒಂದು ಪರ್ಮಿಷನನ್ನು ಕೊಡ್ತಾರೆ. ಆಗ ಯಡಿಯೂರಪ್ಪನವರ ಸರ್ಕಾರದ ಸಂಪುಟ ಸಭೆ ಸೇರುತ್ತೆ. ರಾಜ್ಯಪಾಲರು ಮಾಡಿರೋದು ತಪ್ಪು ಅಂತ ಹೇಳ್ತಾರೆ. ರಾಜ್ಯಪಾಲರು ಇದನ್ನು ಕಗ್ಗೊಲೆ ಏನು ಮಾಡ್ತಾ ಇದ್ದಾರೆ, ಪ್ರಜಾಪ್ರಭುತ್ವದ್ದು ಅಂತ ಹೇಳ್ತಾರೆ. ಸಂಪುಟ ತೀರ್ಮಾನ ಮಾಡದ ಆದಮೇಲೆ ಇದನ್ನು ನೀವು ಮಾಡಬಾರ್ದು ಅನ್ನೋದನ್ನು ಅವರೇ ಹೇಳಿರ್ತಾರೆ. ಈಗ ನಾವು ಮೊನ್ನೆ ಏನು ಹೇಳ್ಬೇಕಾದ್ರೆ ನಾವು ಹೇಳಿದ್ದು ತಪ್ಪು ಅಂತ ಹೇಳ್ತಾ ಇದ್ರಲ್ಲ, ಈಗ ಅವ್ರದ್ದನ್ನು ನಾವು ತಗೊಳ್ಬೇಕಾದ್ರೆ ಅವರು ಅದನ್ನು ಕ ಸಂಪೂರ್ಣವಾಗಿ ಹೇಳ್ತಾರೆ. ಆಮೇಲೆ ಸಂಪುಟ ರಾಜ್ಯಪಾಲರು ಎರಡು ಸಾವಿರದ ಹದಿನಾರರಲ್ಲಿ ಮುಖ್ಯಮಂತ್ರಿಗೆ ಪತ್ರ ಬರೆದು ಪ್ರಾಸಿಕ್ಯೂ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡ್ತಾರೆ. ಅದು ಅನಧಿಕೃತ ಅಂತ ಅವ್ರು ಹೇಳಿರ್ತಾರೆ. ಆದ ನಂತರ ಎರಡು ಸಾವಿರದ ಹನ್ನೊಂದರಲ್ಲಿ ಯಡಿಯೂರಪ್ಪನವ್ರನ್ನ ಎರಡು ಡಿನೋಟಿಫಿಕೇಶನ್ ಪ್ರಕರಣ ಮತ್ತು ಭ್ರಷ್ಟಾಚಾರ ಎಸಗಿದ್ದಾರೆ, ಮತ್ತು ಒಂದು ಚೆಕ್ಕನ್ನ ಕಿಕ್ ಬ್ಯಾಕ್ ಆಗಿದೆ, ಆದ್ದರಿಂದ ಅವರ ಮೇಲೆ ತನಿಖೆ ನಡೆಸಬೇಕು ಅಂತ ಹೇಳಿ ಅಂದಿನ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರೆ. ಅಂದಿನ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟ ಆದಮೇಲೆ ಎಫ್ ಐ ಆರ್ ಆಗುತ್ತೆ, ಅವ್ರ ಮೇಲೆ ಎಫ್ ಐ ಆರ್ ಆಗುತ್ತೆ ಯಡಿಯೂರಪ್ಪನವ್ರ ಮೇಲೆ. ಯಡಿಯೂರಪ್ಪನವರ ಮೇಲೆ ಲೋಕಾಯುಕ್ತ ಎಫ್ ಐ ಆರ್ ಆದರೂ ಅವರು ರಾಜೀನಾಮೆಯನ್ನು ಕೊಡೋದಿಲ್ಲ. ಇವತ್ತು ಇವರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ ಅಂತ ಹೇಳಿದ ಕೂಡಲೇ ರಾಜೀನಾಮೆ ಕೊಡಿ ಅಂತ ಇವರು ಕೇಳ್ತಾ ಇದ್ದಾರೆ. ಅವತ್ತು ಇದೇ ಯಡಿಯೂರಪ್ಪನ ವಿರುದ್ಧ ಪ್ರಾಸಿಕ್ಯೂಷನ್ಗೆಲ್ಲ ಎಫ್ ಐ ಆರ್ ಆದರೂ ಅವರು ರಾಜೀನಾಮೆಯನ್ನು ಕೊಡೋದಿಲ್ಲ. ಆಮೇಲೆ ಲೋಕಾಯುಕ್ತ ಎನ್ಕ್ವೈರಿ ಆಗುತ್ತೆ. ಲೋಕಾಯುಕ್ತದಲ್ಲಿ ಅವರು ತಪ್ಪಿಸ್ತ ಅಂತ ಹೇಳಿದ ಮೇಲೆ ಅವರು ರಾಜೀನಾಮೆಯನ್ನು ಕೊಡ್ತಾರೆ. ಹಾಗಾಗಿ ಇವರೇ ಏನನ್ನ ಒಂದು ಹಾದಿನ ಹಾಕಿ ಕೊಟ್ಟಿದ್ರು, ಇವತ್ತು ಭಾರತೀಯ ಜನತಾ ಪಕ್ಷದವರು ಯಾವ ಹಾದಿನ ಹಾಕಿ ಕೊಟ್ಟಿದ್ರು, ಇವತ್ತು ಪ್ರಾಸಿಕ್ಯೂಷನ್ ಆದ ಕೂಡಲೇ ನೀವು ರಾಜೀನಾಮೆ ಅಂತ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಇವರು ಎಫ್ ಐ ಆರ್ ಆದಾಗಲೂ ರಾಜೀನಾಮೆಯನ್ನು ಕೊಟ್ಟಿಲ್ಲ. ಹಾಗಾದ್ರೆ ನಿಮಗೊಂದು ನ್ಯಾಯ, ನಮಗೊಂದು ನ್ಯಾಯನಾ? ನೀವು ಅವತ್ತು ಪ್ರಾಸಿಕ್ಯೂಷನ್ಗೆ ಆದಾಗ ರಾಜೀನಾಮೆಯನ್ನು ಕೊಟ್ಟಿದ್ರು, ಅಥವಾ ನೀವೇನು ಎಫ್ ಐ ಆರ್ ಆದಾಗ ಕೊಟ್ಟಿದ್ರು, ನೀವು ಕೇಳುವಂಥರ ಹಕ್ಕಿತ್ತು, ಆದರೆ ನೀವಿಲ್ಲ. ಆದರೆ ಇವತ್ತು ಯಾವ ರೀತಿಯ ಕೇಸನ್ನು ನೀವು ಹಾಕ್ತಾ ಇದ್ದೀರಾ?
ಈಗ ಮೂಡ ಹಗರಣಕ್ಕೂ ಮತ್ತು ಯಡಿಯೂರಪ್ಪನವರ ಹಗರಣಕ್ಕೂ ಬಹಳ ವ್ಯತ್ಯಾಸ ಇದೆ. ಅದರಲ್ಲಿ ಅವರು ಚೆಕ್ಕಲ್ಲಿ ಕೊಟ್ಟಿರುವಂಥದ್ದು ಹಣವನ್ನು ಚೆಕ್ ಮೂಲಕ ಪಡೆದಿದ್ರು, ಡಿನೋಟಿಫಿಕೇಶನ್ ಪಡೆದಿದ್ರು. ಇಲ್ಲಿ ಎಲ್ಲೂ ಸಿದ್ದರಾಮಯ್ಯನವರು ನೇರವಾಗಿ ಮೂಡ ಪ್ರಕರಣದಲ್ಲಿ ಭಾಗಿಯಾಗಿಲ್ಲ ಅಂತ ಹೇಳಿದ್ರೆ ಅವ್ರು ಏನು ಹೇಳ್ತಾ ಇದ್ದಾರೆ, ತಮ್ಮ ಕುಟುಂಬದವರು ಭಾಗಿಯಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಇಲ್ಲ. ಇದು ಮೊನ್ನೆ ನನ್ನ ಹತ್ರ ಒಬ್ಬರು ಹೇಳ್ತಾ ಇದ್ರು, ಏನಪ್ಪ ಅಂತ ಹೇಳಿದ್ರೆ, ಹಿಂದೆ ಈ ರಾಜಕಾರಣ ಪ್ರಜಾಪ್ರಭುತ್ವ ಮುಂದೆ ಮುಂದೆ ಒಂದು ಮೊರಾಲಿಟಿ ಅಂತ ಒಂದು ಇತ್ತಂತೆ. ಅವಾಗ ಇಂಥದ್ದು ಬಂದ ಕೂಡಲೇ ರಾಜೀನಾಮೆಯನ್ನು ಕೊಡ್ತಾಯಿದ್ರು, ರೈಲ್ವೆ ಅಪಘಾತ ಆಯ್ತು ಕೂಡಲೇ ರಾಜೀನಾಮೆಯನ್ನು ಕೊಡ್ತಾಯಿದ್ರು. ಈಗ ಮೊರಾಲಿಟಿ ಪೊಲ್ ರಾಜಕಾರಣ ಅದು ಈಗ ಭಾಳ ದೂರ ನಿಂತಿದೆ. ಈಗೇನಾಗಿದೆ ಅಂತಂದರೆ ಪೊಲಿಟಿಕಲಿ ಆ್ಯಂಡ್ ಲೀಗಲಿ ಬ್ಯಾಟಲ್ಸ್. ಅಂದರೆ ರಾಜಕೀಯದಲ್ಲಿ ನಾವು ನಿಮ್ಮ ಮೇಲೆ ಕಂಪ್ಲೇಂಟನ್ನು ಮಾಡಿರ್ತೀವಿ, ನೀವು ಲೀಗಲಿ ಅದನ್ನು ಫೈಟ್ ಮಾಡಿ ಅಂತ ಹೇಳಿಬಿಟ್ಟು ಎಲ್ಲಿ ತನಕ ಬಂದಿದೆ ಅಂತ ಹೇಳಿದ್ರೆ, ಈಗ ತಾವು ನೋಡಿರ್ಬೋದು, ಕೇಜ್ರಿವಾಲ್ ಮೇಲೆ ಕೇಸನ್ನು ಹಾಕಿದ್ರು, ಆರು ತಿಂಗಳ ಕಾಲ ಅವರು ಜೈಲಲ್ಲಿದ್ದರು, ಜೈಲಿಂದ ಬೇಲ್ ಕೊಟ್ಟಿದ್ದಾರೆ. ಬೇಲ್ ಕೊಟ್ಟ ಮೇಲೆ ಇದೊಂದು ಪೊಲಿಟಿಕಲಿ ಅವ್ರು ಲೀಗಲಿ ಫೈಟ್ ಮಾಡಿರುವಂಥದ್ದು. ಅದೇ ರೀತಿ ನಮ್ಮ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಯವ್ರ ಮೇಲೆ ಕೇಸನ್ನು ಹಾಕಿದ್ರು, ಅವ್ರನ್ನ ಜೈಲಿಗೆ ಹಾಕಿದ್ರು. ಕೇಸ್ ಏನಾಯ್ತು? ಅದು ಕೇಸೇ ಇಲ್ಲ, ಅದು ಕೇಸೇ ನಲ್ಲಿಫೈಡ್ ಮಾಡಿಬಿಟ್ರು ಅಂತ ಹೇಳಿದ್ರೆ, ತಮ್ಮ ಮೇಲೆ ನಾವೊಂದು ಕಂಪ್ಲೇಂಟ್ ಮಾಡ್ತೀವಿ, ನೀವು ಲೀಗಲಿ ಫೈಟ್ ಮಾಡಿ, ಪೊಲಿಟಿಕಲಿ ನಿಮ್ಮ ಮೇಲೆ ಒಂದು ಅಪವಾದ ಹೇಳಿರ್ತೀವಿ ನಾವು. ನೀವು ಅಪವಾದನ ಆಮೇಲೆ ಏನು ಬೇಕಾದ್ರೂ ಆಗಲಿ, ಆಮೇಲೆ ನೀವು ಅದನ್ನು ಲೀಗಲಿ ನೀವು ಫೈಟ್ ಮಾಡಿ ಅನ್ನೋ ಸ್ಥಿತಿಗೆ ನಾವು ಬಂದಿದ್ದೀವಿ. ಅದಕ್ಕೋಸ್ಕರ ಇವತ್ತು ನಾವು ಒಂದು ನಿರ್ಧಾರವನ್ನು ನಮ್ಮ ಪಕ್ಷದವ್ರು ಏನು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇವತ್ತು ಏನು ಸಿದ್ದರಾಮಯ್ಯನವರ ವಿರುದ್ಧ ಈ ಒಂದು ಅಪವಾದನೆ ಬಂದು ಬಂದಿದೆ, ಇವತ್ತು ಕೋರ್ಟ್ ಒಂದು ಜಡ್ಜ್ಮೆಂಟನ್ನು ಮಾಡಿದೆ, ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿದೆ. ನಾವು ನಿಮ್ಮ ಹಿಂದಿದ್ದೇವೆ, ಲೀಗಲಿ ಅದನ್ನು ಫೈಟ್ ಮಾಡೋಣ, ಇಲ್ಲಿ ಕಾನೂನಾತ್ಮಕವಾಗಿ ನಾವು ಹೋರಾಡೋಣ. ಅದನ್ನು ಹೈಕೋರ್ಟಲ್ಲಿ ಕೇಳಲಿಕ್ಕೆ ಇದ್ದೇವೆ, ಡಬಲ್ ಬೆಂಚಲ್ಲಿ ಕೇಳ್ಬೋದು, ಸುಪ್ರೀಂ ಕೋರ್ಟಲ್ಲಿ ನಾವು ಕೇಳ್ಬೋದು. ಲೀಗಲಿ ನಾವು ನಿಮ್ಮ ಜೊತೆ ಇದ್ದೀವಿ, ಕಾಂಗ್ರೆಸ್ ಪಕ್ಷ ನಿಮ್ಮ ಜೊತೆ ಇದೆ. ಇದು ರಾಜಕೀಯವಾಗಿ ನಿಮ್ಮ ಮೇಲೆ ಒಂದು ಕಳಂಕವನ್ನು ತರಬೇಕು. ಭಾರತೀಯ ಜನತಾ ಪಕ್ಷದವ್ರದ್ದು ಇವತ್ತೇನಾಗಿದೆ ಅಂತೇಳಿದ್ರೆ, ಎಲ್ಲೆಲ್ಲಿ ಕಾಂಗ್ರೆಸ್ ಪಕ್ಷ ಇಲ್ವೋ, ಎಲ್ಲೆಲ್ಲಿ ಕಾಂಗ್ರೆಸ್ ಪಕ್ಷ ಅದಲ್ಲಿ ಬಿ ಜೆ ಪಿ ಅಧಿಕಾರದಲ್ಲಿ ಇಲ್ವೋ, ಎಲ್ಲೆಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇದೆಯೋ ಅಲ್ಲಿ ಏನಾದರೂ ಮಾಡಿ ಕಾಂಗ್ರೆಸ್ ಪಕ್ಷವನ್ನು ಉರುಳಿಸುವಂಥ ಒಂದು ತಂತ್ರವನ್ನು ಅವ್ರು ಮಾಡ್ತಾ ಇದ್ದಾರೆ. ಅವರ ಚುನಾವಣೆಯ ಸಂದರ್ಭದಲ್ಲಿ ಯಾವ ರೀತಿ ಒಂದು ಇ ಡಿ ಸಿ ಬಿ ಐನ ಬಳಸ್ತಾ ಇದ್ರು, ಯಾವ ರೀತಿ ಇ ಡಿ ರೈಡ್ ಆಗ್ತಾ ಇತ್ತು, ಈಗ ಯಾವುದೂ ಇಲ್ಲ. ಎಲ್ಲೆಲ್ಲಿ ಯಾವೆಲ್ಲ ಅಪವಾದಗಳು ಬರುತ್ತೆ, ಅವ್ರ ಕೆಲಸಗಳೇನಾಗಬೇಕು. ಅವಾಗ ಅವ್ರು ಕಾಂಗ್ರೆಸ್ ಪಕ್ಷದಲ್ಲಿದ್ದಾಗ ಭ್ರಷ್ಟರಾಗಿರ್ತಾರೆ, ಅವ್ರ ಪಾರ್ಟಿಗೆ ಸೇರಿಸ್ಕೊಳ್ಳಿ, ಅವ್ರು ವಾಷಿಂಗ್ ಮಿಷಿನ್ ಆಗಿ ಕ್ಲೀನ್ ಆಗಿ ಅವ್ರಿಗೆ ಕ್ಲೀನ್ ಚಿಟ್ ಕೊಟ್ಟು ಅವ್ರ ಜೊತೆ ಅವ್ರನ್ನ ಸೇರಿಸ್ಕೊಂಡು ಅವ್ರನ್ನ ಎಂ ಪಿ ಮಾಡ್ತಾರೆ, ಅವ್ರುಗಳನ್ನ ಮಂತ್ರಿಗಳನ್ನಾಗಿ ಮಾಡ್ತಾರೆ, ಅವ್ರ ಮೇಲೆ ಅಪವಾದ ಇರೋದಿಲ್ಲ ಅಂತೇಳಿದ್ರೆ ಏನೇ ಆದರೂ ಕಾಂಗ್ರೆಸ್ ಪಕ್ಷದಲ್ಲಿ ಅಧಿಕಾರ ಯಾವ ರಾಜ್ಯದಲ್ಲಿ ಇರಬಾರ್ದು, ಇದು ನಮ್ಮ ಜೊತೆಗೆ ಬನ್ನಿ ಅನ್ನೋ ಒಂದು ಈ ನಮ್ಮ ಕೇಂದ್ರೀಯ ದಳಗಳನ್ನು ಉಪಯೋಗಕ್ಕೆ ಮಾಡಿಸ್ಕೊಂಡು ರಾಜ್ಯ ನಮ್ಮ ಕೇಂದ್ರದವರು ಇವತ್ತು ಆಡಳಿತಾರೆ. ಭಾಳ ದುರದೃಷ್ಟ ಏನಂತ ಹೇಳಿದ್ರೆ, ಓ ಪ್ರಧಾನಮಂತ್ರಿಯವರು ಅಷ್ಟೇ, ಒಂದು ಪ್ರಧಾನಮಂತ್ರಿಯವರು ಚುನಾವಣೆ ಭಾಷಣದಲ್ಲಿ ಭಾಷಣಗಳಲ್ಲಿ ಕರ್ನಾಟಕದ ಬಗ್ಗೆ ಮಾತಾಡ್ತಾ ಇರ್ತಾರೆ.
ಕರ್ನಾಟಕ ಆ ರೀತಿ. ನಾನು ಹೇಳ್ತಾ ಇರೋದು ಮುಖ್ಯಮಂತ್ರಿ ಅವರ ಮೇಲೆ ಒಂದು ಅಪವಾದನೆ ಇರಬೇಕಂತ ಹೇಳಿದಾಗ ಇಡೀ ಕರ್ನಾಟಕದ ಬಗ್ಗೆ ನೀವು ಮಾತಾಡಬೇಕಂತ ಹೇಳಿದ್ರೆ ಕರ್ನಾಟಕದ ಆರು ಕೋಟಿ ಜನರಿಗೆ ಇದು ಅಪಮಾನ ಅಲ್ವಾ? ಅಥವಾ ಒಬ್ಬ ಮುಖ್ಯ ಪ್ರಧಾನಮಂತ್ರಿ ಆದವರು ಈ ರೀತಿ ಅಪವಾದನೆಗಳನ್ನು ಹೇಳುವಂಥದ್ದು. ಅಪವಾದ ಇರ್ಬೋದು, ಕಾನೂನು ಕಾನಾತ್ಮಕವಾಗಿ ನಾವು ಹೋರಾಟ, ಆದರೆ ಆ ಯಾವ ಅಪವಾದ? ರಾಜಕೀಯವಾಗಿ ಮಾಡಿರುವಂಥ ಅಪವಾದನೆಗಳ ಮೇಲಿರೋದನ್ನ ಒಬ್ಬ ಪ್ರಧಾನಮಂತ್ರಿಗಳು ಚುನಾವಣೆಯಲ್ಲಿ ಹೇಳ್ಕೊಂಡು ಕರ್ನಾಟಕದಲ್ಲಿ ಇವತ್ತು ಭ್ರಷ್ಟಾಚಾರ ನಡೀತಾ ಇದೆ ಅನ್ನೋ ಮಾತನ್ನು ಅವ್ರು ಹೇಳ್ತಾ ಇದ್ದಾರೆ. ಇದು ಒಬ್ಬ ರಾಜ್ಯಕ್ಕೆ, ಒಬ್ಬ ರಾಜ್ಯದ ಒಂದು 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 ದೇಶದ ಪ್ರಧಾನಮಂತ್ರಿಗೆ ಇದು ಸೂಕ್ತವಲ್ಲ. ನೀವು ಬರೀ ಚುನಾವಣೆಯಲ್ಲಿ ರಾಜಕೀಯವನ್ನೇ ಮಾಡೋದಾದರೆ, ನೀವು ಚುನಾವಣೆಯೇ ನಿಮ್ಮ ರಾಜಕೀಯನ ಆಗೋದಾದರೆ ಯಾವ ರೀತಿ ಇದೆ? ಇದ್ರ ಬಗ್ಗೆ ಎಲ್ಲ ಒಂದು ಉತ್ತರವನ್ನು ಕೊಡಬೇಕು. ಅದೇ ರೀತಿ ಇವತ್ತು ಇವತ್ತು ಬಿ ಜೆ ಪಿಯವರು ಎಷ್ಟೆಲ್ಲ ಭ್ರಷ್ಟಾಚಾರವನ್ನು ಮಾಡಿಲ್ಲ, ಅವರೇನು ಭ್ರಷ್ಟಾಚಾರದಲ್ಲಿ ಇರಲಿಲ್ವಾ? ಅವ್ರು ಮಾಡಿದಾರಂತೆ ನಾವು ಮಾಡಬೇಕು ಅಂತ ಏನು ಹೇಳ್ತಾ ಇರೋದಲ್ಲ. ಆದರೆ ಅವರು ಭ್ರಷ್ಟಾಚಾರದಲ್ಲಿ ಇವತ್ತು ಅವರದೇ ಆದಂಥ ಹಲವಾರು ಹಗರಣಗಳು, ಇವತ್ತು ಡಿ ಎಚ್ ಡಿ ಕುಮಾರಸ್ವಾಮಿ ಅವರು ಹಲವಾರು ವಿಷಯಗಳನ್ನು ಹೇಳ್ತಾ ಇದ್ದಾರೆ. ಅವ್ರ ಮೇಲೆ ಅವ್ರ ಮೇಲೆ ಅಪವಾದ ಇದೆ ಅಲ್ಲ, ಅವ್ರದನ್ನ ಯಾತಕ್ಕೆ ತನಿಖೆ ಕೊಡ್ತಾ ಇಲ್ಲ ಇವರು? ಬರೀ ಕಾಂಗ್ರೆಸ್ ಪಕ್ಷದವರು ಮಾಡಿದ್ದನ್ನು ಮಾತ್ರ ತನಿಖೆ ಕೊಡ್ತಾ ಇದ್ದಾರಲ್ಲ, ಅವ್ರದನ್ನು ತನಿಖೆ ಕೊಡಬೇಕು ಅವರು. ಇದನ್ನೆಲ್ಲ ನಾನು ನಿಮ್ಮ ಮುಂದೆ ಹೇಳ್ಕೊಂಡು ಇವತ್ತು ಏನು ನಮ್ಮ ರಾಜ್ಯದ ಮುಖ್ಯಮಂತ್ರಿ ರಾಜೀನಾಮೆಯನ್ನು ಬಿ ಜೆ ಪಿಯವರು ಕೇಳ್ತಾ ಇದ್ದಾರೆ, ಅವರಿಗೆ ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ, ನಿಮಗೆ ಯಾವುದೇ ರೀತಿಯ ನೈತಿಕ ಹಕ್ಕು ರಾಜೀನಾಮೆಯನ್ನು ನಮ್ಮ ಮುಖ್ಯಮಂತ್ರಿದು ಕೇಳುವಂಥ ನೈತಿಕ ಹಕ್ಕು ನಿಮಗಿಲ್ಲ, ರಾಜೀನಾಮೆಯನ್ನು ಕೊಡುವಂಥ ಅಗತ್ಯವೂ ಇಲ್ಲ. ಕಾನೂನು ಮುಖವಾಗಿ ನಾವು ಇವತ್ತು ಏನು ಸುಪ್ರೀಂ ಕೋರ್ಟಿನಲ್ಲಿ ಅಥವಾ ಹೈಕೋರ್ಟಲ್ಲಿ ಡಬಲ್ ಬೆಂಚಲ್ಲಿ ಇದ್ರ ಬಗ್ಗೆ ಕಾನೂನು ತಜ್ಞರ ಜೊತೆ ಒಂದು ಮಾತಾಡಿ ಇವತ್ತು ನಿರ್ಧಾರವನ್ನು ತೆಗೆದುಕೊಳ್ತಾ ಇದ್ದಾರೆ. ಇಡೀ ಕಾಂಗ್ರೆಸ್ ಪಕ್ಷ ನಮ್ಮ ರಾಜ್ಯದ ನೆಚ್ಚಿನ ಮುಖ್ಯಮಂತ್ರಿಯ ಜೊತೆ ಇದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.